ಒಂದು ಮರುಭೂಮಿಯಲ್ಲಿ ಸುಮಾರು ಒಂದು 100 ಒಂಟೆಗಳನ್ನು ತೆಗೆದುಕೊಂಡು ಒಂದು ಗುಂಪು ಹೋಗ್ತಾ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ಇಳಿ ಸಂಜೆ ಆಗಿಬಿಡುತ್ತೆ, ರಾತ್ರಿ ಆಗತ್ತೆ, ಒಂದು ಕಡೆ ತಂಗಬೇಕಾದಂಥ ಪರಿಸ್ಥಿತಿ ಬರುತ್ತೆ. ದೂರದಲ್ಲಿ ಒಂದು ಧಾಬಾ ಕಾಣಿಸುತ್ತೆ. ಆ ಧಾಬಾ ಬಳಿ ಹೋಗ್ತಾರೆ. ಹೋಗಿ ತಮ್ಮ ಒಂಟೆಗಳಿಗೆಲ್ಲ ಅಲ್ಲಿ ವಿರಮಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಾವು ಡಾಬಾದಲ್ಲಿ ಉಳ್ಕೋಬೇಕು ಅಂತ ಆ ಗುಂಪು ತೀರ್ಮಾನ ಮಾಡುತ್ತೆ. ಅದಕ್ಕೊಬ್ಬ ನಾಯಕ ಇರ್ತಾನೆ. ಆ ಒಂಟೆಗಳನ್ನೆಲ್ಲ ಒಂದೊಂದಾಗಿ ಅದಕ್ಕೆ ಹಗ್ಗ ಕಟ್ಟಿ ಮರುಭೂಮಿಯಲ್ಲಿ ಗೂಟವನ್ನು ನೆಟ್ಟು ಆ ಹಗ್ಗವನ್ನು ಅದಕ್ಕೆ ಕಟ್ಟಿ ಅದಕ್ಕೆ ವಿರಮಿಸಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇರ್ತಾರೆ. ಒಟ್ಟು 100 ಒಂಟೆಗಳು. 99 ಒಂಟೆಗಳಿಗೆ ಗೂಟಕ್ಕೆ ಹಗ್ಗ ಕಟ್ಟಿ ಒಂಟೆಗಳನ್ನ ಅಲ್ಲಿ ವಿರಮಿಸಲಿಕ್ಕೆ ಬಿಡ್ತಾರೆ. ಒಂದು ಒಂಟೆ ಮಾತ್ರ, ಒಂದು ಒಂಟೆಗೆ ಈ ಗೂಟನೂ ಇರೋದಿಲ್ಲ, ಹಗ್ಗನೂ ಇರೋದಿಲ್ಲ, ಎಲ್ಲ ಕೆಡಕೊಂಡ್ಬಿಟ್ಟಿರ್ತಾರೆ. ಈ ಗುಂಪಿರುತ್ತಲ್ಲ, ಆ ಗುಂಪಿನ ನಾಯಕ ಆ ಡಾಬಾದ ಮಾಲೀಕನ ಬಳಿ ಹೋಗ್ತಾನೆ. ಆ ಮಾಲೀಕ ಒಬ್ಬ ಮುದುಕ. ಮುದುಕನ ಬಳಿ ಹೋಗಿ ಹೇಳ್ತಾನೆ, ನೋಡಿ ನಾವು ಬರುವಾಗ ದಾರಿಲಿ ಎಲ್ಲ ಒಂಟೆಗಳಿಗೆ ಬೇಕಾಗುವ ಹಾಗೆ ಗೂಟಗಳನ್ನ ಹಗ್ಗಗಳನ್ನ ತಂದಿದ್ವಿ, ಎಲ್ಲೋ ದಾರಿಲಿ ಒಂದು ಬಿದ್ದೋಗ್ಬಿಟ್ಟಿದೆ ಗೂಟ ಮತ್ತು ಹಗ್ಗ, ದಯವಿಟ್ಟು ನಿಮ್ಮಲ್ಲಿ ಹಗ್ಗ ಇದ್ರೆ ಕೊಡಿ, ಒಂದು ಗೂಟ ಕೊಡಿ, ಬೆಳಗ್ಗೆ ಹೋಗುವಾಗ ರಾತ್ರಿ ಇಲ್ಲೇ ಉಳ್ಕೋತೀವಿ ನಾವು, ನಿಮ್ಮಲ್ಲೇ ಊಟ ಮಾಡ್ತೀವಿ ಡಾಬಾದಲ್ಲಿ ನಾವೆಲ್ಲರೂ, ಬೆಳಗ್ಗೆ ಹೋಗುವಾಗ ನಿನ್ನ ಗೂಟ ಮತ್ತು ಹಗ್ಗ ಕೊಟ್ಟು ಹೋಗ್ತೀವಿ. ಒಂದು ವೇಳೆ ನಾವೀಗ ಗೂಟ ಮತ್ತು ಹಗ್ಗ ಕಟ್ಟಲಿಲ್ಲ ಅಂದರೆ ರಾತ್ರಿ ಕತ್ಲೆಯಲ್ಲಿ ಒಂಟಿ ಎಲ್ಲಾರು ತಪ್ಪಿಸ್ಕೊಂಡ್ಬಿಟ್ರೆ ಏನು ಮಾಡೋದು ಒಂಟೆ? ಆವಾಗ ಆ ಡಾಬಾದ ಮಾಲೀಕ ಮುದುಕ ಹೇಳ್ತಾನೆ, ಇಲ್ಲ, ನನ್ನಲ್ಲಿ ಗೂಟನೂ ಇಲ್ಲ ಮತ್ತು ಹಗ್ಗನೂ ಇಲ್ಲ. ಇವನು ಚಿಂತಾಕ್ರಾಂತ ಆಗ್ತಾನೆ ಗುಂಪಿನ ನಾಯಕ, ಮತ್ತು ಏನು ಮಾಡೋದೀಗ, ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ನಾನು ಡಾಬಾ ಮಾಲೀಕ. ಏನು ಏನು ಅಂದರೆ, ನೀನು ಯಾವ ಒಂಟೆಗೆ ಹಗ್ಗ ಮತ್ತು ಗೂಟ ಇಲ್ಲಲ್ಲ ಅದ್ರ ಹತ್ರ ಹೋಗು, ಅಲ್ಲಿ ಒಂದು ಗೂಟವನ್ನು ನೆಟ್ಟ ಹಾಗೆ ನಾಟಕ ಮಾಡು ಮತ್ತು ಹಗ್ಗ ಕಟ್ಟಿದ ಹಾಗೆ ಮಾಡು. ಅವಾಗ ಅದು ನಂಬಿಕೊಂಡ್ಬಿಡತ್ತೆ, ನಂಬಿಕೊಂಡು ನನ್ನನ್ನು ಕಟ್ಟಿ ಹಾಕಿದ್ದಾರೆ ಅಂತ ಪರಿಭಾವಿಸುತ್ತೆ, ಎಲ್ಲೂ ತಪ್ಪಿಸ್ಕೊಂಡು ಹೋಗಂಗಿಲ್ಲ. ಏನು ಹುಚ್ಚ ಐಡಿಯಾ ಹೇಳ್ತೀರಿ ಏನು ನೀವು ಅಂತ ಬೈತಾನ ಅವನು ನಾಯಕ. ನೀವು ಮಾಡಿ ನೋಡು, ಆಮೇಲೆ ನನಗೆ ಹೇಳು ಅಂತ ಡಾಬಾದ ಮಾಲೀಕ. ಈತ ಹೋಗ್ತಾನೆ, ಬೆನ್ನು ಚಪ್ಪರಿಸ್ತಾನೆ ಒಂಟೆದು. ಒಂಟಿ ಕೆಳಗಡೆ ಕೂತ್ಕೊಳ್ಳುತ್ತೆ. ಕುಟ್ಕೊಂಡು ಕೂಡ ಅದಕ್ಕೊಂದು ಹಗ್ಗ ಕಟ್ಟಿದಂಗೆ ಮಾಡ್ತಾನೆ. ಎದುರುಗಡೆ ಒಂದು ತೆಗ್ಗು ತೆಗಿತಾನೆ. ತೆಗ್ಗು ತೆಗೆದು ಗೂಟ ನೆಟ್ಟಂಗೆ ಸಪ್ಪಳ ಮಾಡ್ತಾನೆ. ಸಪ್ಪಳ ಮಾಡಿ ಅದಕ್ಕೆ ಹಗ್ಗ ಕಟ್ಟಿದ ಹಾಗೆ ಮಾಡ್ತಾನೆ. ಹೋಗಿ ಡಾಬಾದಲ್ಲಿ ಹೋಗಿ ಊಟ ಮಾಡಿ ಮಲಗ್ತಾನೆ. ಅಚ್ಚರಿ ಅನಿಸುವಂತೆ ಮಾರನೇ ದಿವಸ ಬೆಳಗ್ಗೆ ನೋಡಿದಾಗ ಆ 100ನೇ ಒಂಟೆ ಇದೆಯಲ್ಲ, ಅದು ಅದೇ ಸ್ಥಿತಿಯಲ್ಲಿ ಮಲಗಿರುತ್ತೆ.
ಉಳಿದ ಎಲ್ಲ ಒಂಟೆಗಳು ಹೇಗೆ ಗೂಟ ಹಗ್ಗ ಕಟ್ಟಿದ್ದು ಮಲಗಿರ್ತವೆ, ಅದೇ ರೀತಿಯಲ್ಲಿ ಇದು ಕೂಡ ಮಲಗಿರುತ್ತೆ. ಅದು ನಂಬಿಕೊಂಡಿರುತ್ತೆ, ಏನು ತನ್ನ ಮಾಲೀಕ ತನಗೆ ಗೂಟಕ್ಕೆ ತನ್ನ ಹಗ್ಗವನ್ನು ಕಟ್ಟಿದ್ದಾನೆ, ನಾನು ಇಲ್ಲೇ ಇರಬೇಕು ಅಂತ. ಬೆಳಗಾಯಿತು, ಎಲ್ಲ ಒಂಟೆಗಳು ವಾಪಸ್ ಹೊರಡಬೇಕು. ಒಂದೊಂದಾಗಿ ಗೂಟ ಬಿಚ್ತಾರೆ, ಹಗ್ಗ ಬಿಚ್ತಾರೆ, ಎಲ್ಲ ಒಂಟೆಗಳು ಎದ್ದು ನಿಲ್ತಾವೆ, ಹೊರಡ್ಲಿಕ್ಕೆ ಸಿದ್ಧ ಆಗ್ತದೆ. ಈ ಒಂಟೆ ಮಾತ್ರ ಮೇಲೆ ಏಳೋದೇ ಇಲ್ಲ. ಹೋಗಿ ಬೆಂಚಪ್ಪರಿಸ್ತಾನೆ, ಏಳಲ್ಲ. ಮೇಲೆ ಏಳು ಅಂತ ಒಂಟೆಯ ಭಾಷೆಯಲ್ಲಿ ಹೇಳ್ತಾನೆ, ಬಗ್ಗಲ್ಲ. ಇವನಿಗೆ ಪೇಚಿಗಿಟ್ಕೋತದೆ, ಏನಪ್ಪ ಇದು, ಯಾಕೆ ಹಿಂಗಾಯ್ತು ಅಂತ. ಹೋಗಿ ಮತ್ತೆ ಡಾಬಾದ ಮಾಲೀಕನ ಹತ್ರ ಹೋಗ್ತಾನೆ, ಮುದುಕನ ಹತ್ರ. ಮುದುಕನ ಹತ್ರ ಹೋಗಿ ಏನು ಮಾಡಿದ್ರು ಹೇಳ್ತಾ ಇಲ್ಲ ಒಂಟೆ, ಏನು ಮಾಡಬೇಕೀಗ? ನೀನು ಯಾವ ನಾಟಕವನ್ನು ಮಾಡಿದ್ದು ಅದೇ ನಾಟಕವನ್ನು ಈಗ ಮಾಡು ನೀನು. ಏನು ಹಂಗಂದರೆ ಮತ್ತೆ ನೀನೀಗ ಆ ಗೂಟ ಏನಿದೆ ಗೂಟನ ನೆಲದಿಂದ ಬಿಚ್ಚಿದಂಗೆ ಮಾಡು, ಹಾಗೆ ಹಗ್ಗನೂ ಬಿಚ್ಚಿ ಅದರಿಂದ ಬಿಚ್ಚಿಕೊಂಡು ಅದನ್ನ ಸ್ವತಂತ್ರ ಮಾಡಿದ್ದೀನಿ ಅಂತ ಮಾಡೋ ಹಾಗೆ ಮಾಡು, ಆ್ಯಕ್ಟಿಂಗ್ ಮಾಡು. ನಿಮ್ಗೆ ಆಶ್ಚರ್ಯ ಆಗತ್ತೆ, ಏನು ವಿಚಿತ್ರವಾದಂಥ ಐಡಿಯಾಗಳು ಕೊಡ್ತಾನಲ್ಲ ಈ ಮುದುಕ ಅಂತ. ಹೋಗಿ ಅದೇ ರೀತಿಯದಾಗಿ ನಾಟಕೀಯವಾಗಿ ಆ ಗೂಟವನ್ನು ತೆಗೆದ ಹಾಗೆ ಹಗ್ಗವನ್ನು ಬಿಚ್ಚಿದ ಹಾಗೆ ನಟಿಸ್ತಾನೆ. ನಟಿಸಿ ಬೆನ್ನು ಚಪ್ಪರಿಸ್ತಾನೆ, ಒಂಟೆ ಎದ್ದು ನಿಲ್ಲತ್ತೆ, ಹೊರಡಕ್ಕೆ ಸಿದ್ಧ ಆಗುತ್ತೆ. ಹೋಗುವಾಗ thanks ಹೇಳಿಕ್ಕೆ ಹೋಗ್ತಾನೆ ಡಾಬಾದವನ ಹತ್ರ, ಮಾಲೀಕನ ಹತ್ರ, ಮುದುಕನ ಬಳಿ. ಎಂಥ ಅದ್ಭುತವಾದಂಥ ಒಂಟೆ ಭಾಷೆ ಕಲ್ತ್ಬಿಟ್ಟಿದ್ರಲ್ರಿ ನೀವು, ಒಂಟೆಯ ಇಡೀ ನಡತೆ ನಡವಳಿಕೆ ಎಲ್ಲ ಗೊತ್ತಾಗಿ ಹೋಗಿದೆ ಎಲ್ಲ ನಿಮಗೆ ಅಂತ. ಇಲ್ಲ ಇಲ್ಲ, ನಾನು ಹಿಂದೂಗಳನ್ನು ನೋಡಿ ಅದು ಕಲ್ತಿದ್ದಿದ್ದು. ಇವನಿಗೆ ಅರ್ಥ ಆಗಲ್ಲ ಏನು ಹೇಳಿದರು ಅಂತ. ನೋಡಿ, ಈ ದೇಶದಲ್ಲಿ ಬ್ರಿಟಿಷರು ಹಿಂದೂಗಳಿಗೆ ಕಾಂಗ್ರೆಸ್ ಅನ್ನುವಂಥ ಒಂದು ಹಗ್ಗವನ್ನು ಕಟ್ಟಿ ಗೂಟಕ್ಕೆ ಹಾಕಿ ಹೋಗಿದ್ದಾರೆ. ಆ ಹಗ್ಗನೂ ಸುಳ್ಳು, ಗೂಟನೂ ಸುಳ್ಳು. ಅವತ್ತು ಬ್ರಿಟಿಷರು ಏನು ಕಟ್ಟಿದಾರಲ್ಲ ಆ ಸುಳ್ಳು ಹಗ್ಗ ಮತ್ತು ಈ ಸುಳ್ಳು ಗೂಟಕ್ಕೆ ನೇತು ಹಾಕ್ಕೊಂಡು ಇವತ್ತಿಗೂ ಈ ದೇಶದ ಹಿಂದೂಗಳು ಅದೇ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ. ನಿಮ್ಮ ಕೊರಳಲ್ಲಿ ಹಗ್ಗ ಇಲ್ಲ ಕಂಡ್ರೋ, ನೀವು ಸ್ವತಂತ್ರರಾಗಿದ್ದೀರಿ, ನಿಮ್ಮನ್ನ ಯಾವ ಗೂಟಕ್ಕೂ ಕಟ್ಟಿ ಹಾಕಿಲ್ಲ, ನಿಮ್ಮ ಪಾಡಿಗೆ ನೀವು ನಿರಾತಂಕವಾಗಿ ಇರಬಹುದು ಅಂತ ಹೇಳಿದರೆ ಇವ್ರಿಗೆ ಅರ್ಥನೇ ಆಗೋದಿಲ್ಲ. ಇನ್ನೂ ಕಾಂಗ್ರೆಸ್ಸಿನ ಗೂಟಕ್ಕೆ ಅಂಟ್ಕೊಂಡಿದ್ದಾರೆ. ಯಾರಾದರೂ ಈ ರೀತಿ ಅವ್ರಿಗೆ ಬುದ್ಧಿ ಹೇಳಲಿಕ್ಕೆ ಹೋದರೆ ಅವರ ವಿರುದ್ಧ ಇವರೇ ದೇಶದ್ರೋಹಿಗಳು, ಇವರು ಕೋಮುವಾದಿಗಳು ಅಂತ ಅವರನ್ನು ಪಟ್ಟ ಕಟ್ತಾರೆ ಅವ್ರಿಗೆ. ಎಂಥ ಅದ್ಭುತವಾದ ಕಥೆ ನೋಡಿ. ನಿಜಕ್ಕೂ ಇವತ್ತು ಹಿಂದೂಗಳು ಯೋಚನೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಬಂದಂಥ ಕತೆ. ಮಂಜುನಾಥ್ ಕೆ ಶ್ರೀವತ್ಸನವ್ರು ಬರೆದಿರೋದು. ನನ್ನ ಸ್ನೇಹಿತರೊಬ್ಬರು MGR Urs, doctor MGR Urs ಕಳಿಸಿದರು. ನಂಗೆ ತುಂಬ ಮನಸ್ಸಿಗೆ ನಾಟಿದಂಥ ಕತೆ. ಯಾಕೆಂದರೆ ಹಿಂದೂಗಳ ಇವತ್ತಿನ ಸ್ಥಿತಿ ನೋಡಿದರೆ ಯಾರು ಹಿಂದೂ ಧರ್ಮದವರನ್ನು ಎಚ್ಚರಿಸುವ ಪ್ರಯತ್ನ ಮಾಡ್ತಾರೋ ಅವರ ವಿರುದ್ಧವೇ ಪಿತೂರಿ ಆಗತ್ತೆ. ಅವರನ್ನು ಅವರಿಗೆ ಕೋಮುವಾದಿ ಪಟ್ಟವನ್ನು ಕಟ್ಟಲಾಗತ್ತೆ, ಬಣ್ಣ ಹಾಕಿದ ಗುಬ್ಬಿ ರೀತಿ ಮಾಡುವಂಥ ಪ್ರಯತ್ನ ನಡೆಯುತ್ತೆ. ಆದರೆ ಹಿಂದೂಗಳಿಗೆ ಗೊತ್ತೇ ಆಗಿಲ್ಲ, ನಾವು ಕಾಂಗ್ರೆಸ್ಸಿನ ಗೂಟಕ್ಕೆ ನೇತಾಕೊಂಡಿದ್ದೀವಿ, ಇದರಿಂದ ನಾವು ಹೊರಗಡೆ ಬರಬೇಕು, ಮುಕ್ತರಾಗಬೇಕು, ವಿಮೋಚನೆಗೊಳ್ಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. 2024ರ ಚುನಾವಣೆಯ ಹಿನ್ನೆಲೆಯಲ್ಲಿ ದಯವಿಟ್ಟು ಈ ಕಥೆಯನ್ನು ಎಲ್ಲರಿಗೂ ಹಂಚುವ ಪ್ರಯತ್ನವನ್ನು ಮಾಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.